ಇವತ್ತು ಶ್ರೀ ಮಾನ್ಯ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ತಮ್ಮ ಲೋಕಸಭಾ ಮತದಾನಿಯಲ್ಲಿ ಸಾರ್ವಸಕ್ ಆಸ್ಪತ್ರೆ ರಚನೆಗೆ ಸುಮಾರು ಎರಡು ವರ್ಷದ ಹೆಚ್ಚರಲ್ಲಿ ಒಂದು ಫ್ಲೋರ್ ಕ್ಲೀನಿಂಗ್ ಅನ್ನ ನಮಗೆ ಇವತ್ತು ಹಸ್ತಾಂತರಿಸಿದ್ದಾರೆ ಸೊ ಈ ಇಂದ ನಮ್ಮ ಒಂದು ಆಸ್ಪತ್ರೆಯ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಮತ್ತು ರೋಗಿಗಳ ಆರೋಗ್ಯ ಕಾಪಾಡುವಲ್ಲಿ ನಮಗೆ ಭಾಳ ತುಂಬ ಒಂದು ಸಹಾಯ ಆಗುತ್ತೆ ಸೊ ಇವತ್ತು ಈ ಮಷೀನನ್ನು ನಮಗೆ ಕೊಟ್ಟು ಅದನ್ನ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಒಂದು ಜಮ ಕೂಡ ಕೊಟ್ಟಿದ್ದಾರೆ ಸೊ ಇದರಿಂದ ಮೊದಲೇನು ನಮ್ಮ ಕೆಲಸದವರು ದಿನಾಲು ಆಸ್ಪತ್ರೆಯನ್ನು ಮೂರು ಸರ್ತಿ ಕ್ಲೀನ್ ಮಾಡ್ತೀವಿ ಬಟ್ ಈ ಮಷಿನ್ ಇರೋದ್ರಿಂದ ನಮಗೆ ಒಂದು ಕೆಲಸ ಇದೆ ಅದು ಆದಷ್ಟು ಬೇಗ ನಾವು ಮಾಡಲಿಕ್ಕೆ ಇದೊಂದು ಒಂದು ಸಹಾಯ ಆಗುತ್ತೆ ಸೊ ಆದ್ದರಿಂದ ನಾನು ನಮ್ಮ ತಾಲೂಕು ಆಡಳಿತ ಮತ್ತು ತಾಲೂಕು ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ನಮ್ಮ ಆಸ್ಪತ್ರೆಯೆಲ್ಲ ಸಿಬ್ಬಂದಿ ಮತ್ತು ವೈದ್ಯರ ಪರವಾಗಿ ನಾನು ಮೇಡಮ್ ಅವರಿಗೆ ಹತ್ತು ಮೂರು ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಈ ನ ಇವತ್ತು ನಮಗೆ ಹಸ್ತಾಂತರ ಮಾಡಿದಕ್ಕೆ ನಾನು ಅವರಿಗೆ ಧನ್ಯವಾದ ತಿಳಿಸಿದ್ದು ಮಾತ್ರ ಇವತ್ತು ನಮ್ಮ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಕ್ಲೀನರ್ ಮಷೀನನ್ನು ಮಾನ್ಯ ಸಂಸದರಾದಂಥ ನಮ್ಮ ಚಿಕ್ಕೋಡಿ ಸಂಸದರಾದಂಥ ಮಾನ್ಯ ಪ್ರಿಯಾಂಕಾ ಅಕ್ಕ ಜಾತಿ ಹೊಳಿ ಅವರ ಒಂದು ಅನುದಾನದಲ್ಲಿ ಈ ಮೆಷಿನ ಅಟಣಿ ಮತ್ತು ಕಾರ್ವಾರ್ ನಿಪಾನಿ ಮತ್ತು ಆರೋಗ್ಯ ಕಡೆ ತಾಲೂಕ ಆಸ್ಪತ್ರೆಗಳನ್ನ ಹಸ್ತಾಂತರ ಮಾಡಿದ್ದ ಮತ್ತು ನಾವು ಇವತ್ತ ಈ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಹೇಳ ಪ್ರಕಾರ ಸ್ವಚ್ಛತೆ ಕಾಪಾಡುತ್ತಂತಹ ರೋಗಿಗಳ ಆರೋಗ್ಯವನ್ನ ಆರೋಗ್ಯವಾಗಿ ಅವರ ಆರೋಗ್ಯವನ್ನು ಕಾಪಾಡುವಂತ ಬಹಳ ಒಳ್ಳೆಯ ಸಾಧನೆ ಆಗಿದೆ